ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಕೆರೆಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಆತ್ಮಸಂಗಾತಕ್ಕೆ ಮಲ್ಲಿಕಾರ್ಜುನ ನೀನುಂಟು ಅಂಥೇಳಿ ಅಕ್ಕ ಮಹಾದೇವಿ ಬಹಳ ಸುಂದರವಾದಂತಹ ವಚನವನ್ನು ನಮಗೆ ಹೇಳಿದ್ಲು. ಎಷ್ಟು ನಿರ್ಲಿಪ್ತವಾದಂತಹ ಭಾವ ಅಂತ, ಎಷ್ಟೊಂದು ನಿರ್ಮೋಹತ್ವ. ಕೌಶಿಕ ರಾಜ ಇಡೀ ಸಂಪತ್ತನ್ನು ಆಕೆಯ ಪಾದಕ್ಕೆ ಧಾರೆ ಎರೆದು, ನಾನು ನಿನ್ನ ದಾಸ, ನೀ ಏನು ಹೇಳ್ತೀಯೋ ಅದನ್ನು ಮಾಡ್ತೀನಿ ಅಂತ ಹೇಳಿದ್ರೂ ಸಹಿತ ಮೈ ಮ್ಯಾಲಿನ ಎಲ್ಲ ಬಟ್ಟೆಗಳನ್ನು ಕಳಚಿ ಒಗೆದು ನಿರ್ವಾಣವಂತಳಾಗಿ ಜಗತ್ತಿನೊಳಗೆ ಸಂಚಾರ ಮಾಡಕತ್ತಾಳ. ಇದು ಹೇಳಾಕ ಕೇಳಾಕ ಬಹಳ ಸರಳ ಐತಿ, ಆದ್ರೆ ಅದನ್ನು ಏನು ಸಾಧಿಸಿದಳದಳ ಅಕ್ಕ ಮಹಾದೇವಿ, ಅದೆಂತಹ ಒಂದು ದೊಡ್ಡ ಸಾಧನೆ. ಸಾಕ್ಷಾತ್ ಭಗವತಿನ ಆ ತಾಯಿ ಅಕ್ಕ ಮಹಾದೇವಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ದೇವಾನುದೇವತೆಗಳಿಗೂ ಸಹಿತ ಸಾಧ್ಯವಾಗದಂತಹ ಕಾರ್ಯವನ್ನು ಅಕ್ಕ ಮಹಾದೇವಿ ಸಾಧಿಸಿ ತೋರಿಸಿದಳು. ಎಷ್ಟು ಸರಳ ಹೇಳಿಬಿಟ್ಲಪ್ಪ ಅಂದ್ರೆ, ಹಸಿವಾತಪ್ಪ ಅಂದ್ರೆ ಭಿಕ್ಷೆಯನ್ನು ಬೀಡ್ತೀನಿ, ನೀರಡಿಕೆ ಆತಂದ್ರೆ ಕೆರೆ ಹಳ್ಳ ಬಾವಿ ಏನು ಕಡಿಮೆ ಅದಾವ ಅಂತ ಕೇಳಿದ್ಲಕ್ಕಿ. ಮಲ್ಕೋಬೇಕಪ್ಪ ಅಂದ್ರೆ ಊರು ಒಂದೊಂದು ಊರಿಗೆ ಎಷ್ಟೆಷ್ಟು ಗುಡಿಗಳು ಹಾಳ ಬಿದ್ದವ, ಅಲ್ಲಿ ಹೋಗಿ ಮಲ್ಕೋತೇನೆಂದ್ಲು. ನನ್ನ ಜೊತೆ ಮಾತ್ರ ಯಾವಾಗಲೂ ಆ ಮಲ್ಲಿಕಾರ್ಜುನನ ಅದಾನು. ಎಷ್ಟೊಂದು ಕೇಳಿದ್ರೆ ಮೈ ರೋಮಾಂಚನ ಆಗತೈತಿ. ತಾಯಿ ಎಷ್ಟು ಚಂದ ಹೇಳಿದ್ಲಂತ. ಯಾರ ಹಂಗೆ ಯಾಕಪ್ಪ ತಂದೆ ಮಲ್ಲಿಕಾರ್ಜುನ, ನನ್ನ ಆತ್ಮಸಂಗಾತಿ ನೀನು ಅದಿ, ಮಾತಾಡ್ಬೇಕನಿಸ್ತಂದ್ರೆ ನಿನ್ನ ಜೊತೆನ ಮಾತಾಡ್ತೀನಿ, ಏನಾರು ಸಂಶಯಗಳು ಬಂದವಪ್ಪ ಅಂದ್ರೆ ನಿನ್ನನ್ನು ಪ್ರಶ್ನೆ ಮಾಡ್ತೀನಿ, ನನ್ನ ಆತ್ಮದೊಳಗೆ ಕುಂತ ನೀಡುವಂಥ ನಿನ್ನ ಉತ್ತರಗಳನ್ನು ಕೇಳಿ ಆನಂದ ಪಡ್ತೇನೆ. ಎಷ್ಟೊಂದು ಸಾಧನೆ, ಎಂಥ ಒಂದು ಅವಸ್ಥೆ ಅಂತ.
ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ ಮತ್ತು ಐಕ್ಯ ಅನ್ನುವಂಥ ಷಟ್ಸ್ಥಳಗಳನ್ನು ಹೇಳಿಕೊಟ್ರು ಶರಣರು. ಮಾಹೇಶ್ವರ ಸ್ಥಳ, ಭಕ್ತಸ್ಥಳ, ಪ್ರಸಾದ, ಪ್ರಾಣಲಿಂಗಿ, ಶರಣ, ಐಕ್ಯ ಸ್ಥಳವನ್ನು ಸಾಧಿಸಿದಂಥ ಅಗ್ರಗಣ್ಯ ಶರಣೆ ಅಕ್ಕ ಮಹಾದೇವಿ. ನಾವೆಲ್ಲರೂ ಹೆಂಗೆ ಜೀವನ ಸಾಗಿಸಕತ್ತೀವಿ, ಆ ಶರಣರು ಹೆಂಗೆ ಜೀವನ ಸಾಗಿಸಿದರು. ಒಂದು ವೇಳೆ ಖರೇನನ ಈ ಕಣ್ಣಿಗೆ ಕಾಣಿಸುವಂತಹ ಸಂಪತ್ತಿನಿಂದನ ಸುಖ ಇದ್ದರೆ ಅಕ್ಕ ಮಹಾದೇವಿ ಇದನ್ನೆಲ್ಲ ಬಿಟ್ಟು ಕೌಶಿಕ ರಾಜನ ಮದುವೆಯಾಗಿ ಆರಾಮ ಇರ್ತಿದ್ಲು. ಆದರೆ ತನ್ನ ತಪಸ್ಸು, ತನ್ನ ಪೂರ್ವಜನ್ಮದ ಪುಣ್ಯದ ಫಲ, ಶರಣರ ಒಂದು ಸಂಘ, ಇದರಿಂದ ಸತ್ಯವನ್ನು ಅರಿತು ಜಾಗೃತಳಾದಳು ತಾಯಿ ಅಕ್ಕ ಮಹಾದೇವಿ. ಉದಯಾಸ್ತಮಾನಗಳೆಂಬ ಎರಡು ಕೊಳಗದಿಂದ ಆಯುಷ್ಯವೆಂಬ ರಾಶಿಯು ಅಳಿದ ಮುಗಿಯದ ಮುನ್ನ ಭಜಿಸೋ ಚನ್ನಮಲ್ಲಿಕಾರ್ಜುನನ ಅಂತ ಹೇಳಲಿಲ್ಲ. ಒಂದು ರಾತ್ರಿ ಒಂದು ಹಗಲಿ ಅನ್ನುವಂಥ ಕೊಳಗದಿಂದ ನಮ್ಮ ಜೀವನದ ಆಯುಷ್ಯ ಐತಲ್ಲ, ಆಯುಷ್ಯ ಕರಗಾಕತ್ತೈತಿ. ಇವತ್ತು ಒಂದು ಹಗಲಿ ದಾಟ್ರೆ ಮುಗೀತ್ರಿ, ನಾಳೆ ಒಂದು ರಾತ್ರಿ ದಾಟ್ತೈತಿ, ಮತ್ತೆ ಬೆಳಗ್ಗೆ ಆಕತಿ, ಮತ್ತೆ ರಾತ್ರಿ ಆಗ್ತೈತಿ. ಒಂದು ಹಗಲಿ ಒಂದು ರಾತ್ರಿ ಹೊಂಟಾವ, ನಮಗೆ ಗೊತ್ತಾಗವಲ್ತು. ನಾವು ಮತ್ತು ಏನು ಮಾಡಾಕತ್ತೀವಪ್ಪ ಅಂದ್ರೆ ಈ ಭೋಗಗಳ ಬೆನ್ನು ಹತ್ತಿ ಗಳಿಸ್ಬೇಕು ಗಳಿಸ್ಬೇಕಂಥೇಳಿ ನಮ್ಮ ಜೀವನವನ್ನು ಕಳೆಯಕತ್ತೀವಿ. ಅಕ್ಕ ಮಹಾದೇವಿ ಎಷ್ಟು ಚಂದ ಹೇಳಿದಳಂತ, ಎಷ್ಟೊಂದು ದೃಢವಾದಂತಹ ಭಾವ ಆ ತಾಯಿ ಅಕ್ಕ ಮಹಾದೇವಿಯಲ್ಲಿ ತುಂಬಿರಬಹುದಂತ. ಅಂತಹ ಜಗನ್ಮಾತೆ ಅಕ್ಕ ಮಹಾದೇವಿಯ ಕೃಪಾದೃಷ್ಟಿ ನಮಗೆ ನಿಮಗೆ ಸದಾ ಕಾಲ ಇರಲಿ ಅಂತೇಳಿ ಬೇಡಿಕೊಳ್ಳೋದು. ಶ್ರೀಮದ್ ಅಥಣಿ ಶಿವಯೋಗೀಶ್ವರರ ಚರಿತ್ರೆ ಇದರೊಳಗೆ ನಾವು ಇವತ್ತು ಮೂರನೆಯ ಅಧ್ಯಾಯವನ್ನು ನೋಡೋದು. ಏಳಥಣಿ ಪುರವಾಸ, ಏಳು ಭವಭಯ ನಾಶ, ಏಳು ಸದ್ಗುಣಕೋಶ ದುರಿತನಾಶ, ಏಳು ಶಿವಯೋಗೀಶ ಏಳಯ್ಯ ಮುರುಗೇಂದ್ರ, ಏಳು ಸಜ್ಜನ ಪೋಷ ಅಂತ ಹೇಳ್ಕಾರ. ಅಥಣಿಯ ಮುರುಗೇಂದ್ರರನ್ನು, ಶಿವಯೋಗಿಗಳನ್ನು ಬಹಳ ಸುಂದರವಾಗಿ ಎಬ್ಬಿಸ್ತಾರೆ. ಅಥನೀಶ, ಶಿವಯೋಗೀಶ, ಮುರುಗೇಂದ್ರ ಅಂದ್ರೆ ನಮ್ಮೆಲ್ಲರ ಹೃದಯದಲ್ಲಿ ಇರುವಂತಹ ಚೈತನ್ಯ ಐತಲ್ಲ, ಅದನ್ನು ಎಬ್ಬಿಸ್ಬೇಕು ನೋಡ್ರಿ. ಮಲ್ಕೊಂಡೈತೆ ಅದು.
ಇನ್ನು ಅಥಣಿ ಶಿವಯೋಗಿಗಳು ಅವ್ರ ಬಗ್ಗೆ ಹೇಳ್ತಾರೆ ಏನಂತಂದ್ರೆ, ಮೆರೆವ ಕೃಷ್ಣಾ ನದಿಯ ದಡದೊಳ ಇಂಗಳಗಾವಿ ಪುರದ ಹಿರಿಮಠದೊಡೆಯ ರಾಚಯ್ಯನ ಅವರ ಧರ್ಮಪತ್ನಿ ನೀಲಮ್ಮನವರ ಉದರದಿ ಜನಿಸಿ ಧರೆಯ ಪೊರೆಯಲು ಬಂದಹರಣಿ ಅಂತ ಕರೆದಾರು. ಕೃಷ್ಣಾ ನದಿ ದಂಡಿ ಒಳಗಿರುವಂಥ ಇಂಗಳಗಾವಿ ಅನ್ನುವಂಥ ಪುರದ ಪೂಜ್ಯರಾದಂಥ ರಾಚಯ್ಯನವರು ಮತ್ತು ತಾಯಿ ನೀಲಮ್ಮನವರ ಗರ್ಭದಲ್ಲಿ ಜನಿಸಿ ಬಂದಂತಹ, ಭೂಮಿಯನ್ನು ಉದ್ಧರಿಸಬೇಕಂಥೇಳಿ ಬಂದಂತಹ ಹರನೇ ಅಂತ ಕರೆದರು ಅಥಣಿಯ ಮುರುಗೇಂದ್ರ ಶಿವಯೋಗಿಗಳನ್ನು. ಗುರುಲಿಂಗ ದೇವನೆಂಬ ವಿಧಾನವಂ ಪಡೆದು ಮರುಳಶಂಕರ ದೇವರಡಿಯ ಸೇರಿ ಗುರುವಿಗಿಮ್ಮಡಿಯಾಗಿ ವರ ತಪೋನಿಧಿಯಾದ ಚರವರಣ್ಯ ಅಂಥೇಳಿ ಅಥಣಿಯ ಶಿವಯೋಗಿಗಳನ್ನು ಇಲ್ಲಿ ಗುಣಗಾನವನ್ನು ಮಾಡ್ತಾರೆ. ಇವರಿಗೆ ಗುರುಲಿಂಗ ದೇವರು ಅಂಥೇಳಿ ತಂದೆ ತಾಯಿಗಳು ಹೆಸರಿಟ್ಟರು. ಆ ಗುರುಲಿಂಗ ದೇವರನ್ನು ಅಥಣಿಯ ಗಚ್ಚಿನ ಮಠದ ಮರುಳಶಂಕರ ದೇವರಿಗೆ ದಾನವನ್ನಾಗಿ ಮಾಡಿಬಿಟ್ರು. ನಾವು ನೋಡಿದ್ದೀವಿ, ತಮ್ಮ ಶಿಷ್ಯ ಈ ಗುರುಲಿಂಗ ದೇವರದಾರಲ್ಲ, ಇವನಲ್ಲಿ ವಿಶೇಷವಾದಂಥ ಶಕ್ತಿ ಐತಿ, ಸಾಕ್ಷಾತ್ ಶಿವನೇ ಇವನ ರೂಪದಿಂದ ಅವತರಿಸಿದಾನ, ಇದರೊಳಗೆ ಯಾವ ಸಂಶಯನೂ ಇಲ್ಲ ಅಂತ ಹೇಳಿಕಾರ ಮನಗಂಡಂತಹ ಮರುಳಶಂಕರ ದೇವರು ಇವರಿಗೆ ವಿದ್ಯಾಭ್ಯಾಸವನ್ನು ಕಲಿಸ್ಬೇಕಂಥೇಳಿ ವಿದ್ಯೆಯನ್ನು ಕಲಿಸಿದರು, ಗುರುಗಳ ಕಡೆ ಕಳಿಸಿ ಅಂಥೇಳಿ ನಾವು ಹಿಂದಿನ ಅಧ್ಯಾಯದೊಳಗೆ ನೋಡಿದ್ದೀವಿ. ಗುರುಗಳ ಹತ್ತಿರ ವಿಶೇಷವಾದಂತಹ ವಿದ್ಯಾಭ್ಯಾಸವನ್ನು ಪೂರೈಸಿಕೊಂಡು ಮುರುಗೇಂದ್ರ ಅಂತ ಹೇಳಿ ನಾಮ ಅಭಿಧಾನವನ್ನು ಹೊಂದಿ ಶಿವಯೋಗ ಸಾಧನೆಯನ್ನು ಮಾಡಿ ಶಿವಯೋಗಿ ಅನಿಸ್ಕೊಂಡು ಮುರುಗೇಂದ್ರ ಶಿವಯೋಗಿ ಅನ್ನುವಂಥ ಪವಿತ್ರವಾದಂಥ ನಾಮವನ್ನು ಗುರುಗಳು ಪಡೆದರು ಅಂತ ಹೇಳ್ಕಾರ ನಮಗೆಲ್ಲ ಗೊತ್ತೈತಿ. ಗುರುಶಾಂತ ಮಹಾಸ್ವಾಮಿಗಳ ಒಂದು ಆಶೀರ್ವಾದದಿಂದ ಯಾವಾಗ ಪೂರ್ಣವಾದಂತಹ ಜ್ಞಾನವನ್ನು ಪಡೆದರು. ಪೂಜ್ಯ ಗುರುಗಳಾದಂಥ ಮರುಳಶಂಕರ ದೇವರ ಹತ್ತಿರ ಬಂದು ಮುರುಗೇಂದ್ರ ಶಿವಯೋಗಿಗಳು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಯಪ್ಪ, ನಿಮ್ಮ ಅನುಗ್ರಹ ಆಗಬೇಕು, ನಾನು ಲೋಕ ಸಂಚಾರವನ್ನು ಮಾಡಬೇಕು ಅಂತಂದರು. ಆವಾಗ ಬಹಳ ಸಂತೋಷದಿಂದ ಮರುಳಶಂಕರ ದೇವರು ಈ ಮುರುಗೇಂದ್ರ ಶಿವಯೋಗಿಗಳಿಗೆ ಸಂಚಾರ ಮಾಡಲಿಕ್ಕೆ ಅಪ್ಪಣೆಯನ್ನು ಕೊಡ್ತಾರೆ. ಶಿವಯೋಗಿಯು ಗುರುಗಳಾಜ್ಞೆಯನ್ನು ಪಡೆದು ದೇಶ ಸಂಚಾರಕ್ಕೆ ಹೊರಟು ಪಾದಚಾರಿಯಾಗಿ ಆ ದಿನ ಮಧ್ಯಾಹ್ನಕ್ಕೆ ಹಿಪ್ಪರ್ಗಿ ಎಂಬ ಗ್ರಾಮಕ್ಕೆ ಹೋಗಿ ಅಲ್ಲಿ ಮೊದಲೊಂದು ಮನೆಗೆ ಹೋಗಿ ಭಿಕ್ಷಾಂದೇಹಿ ಎಂದು ಬಾಗಿಲಲ್ಲಿ ನಿಂತಿರಲು ಆ ಮನೆಯ ಯಜಮಾನಿಯು ಒಂದು ಬೊಗಸೆ ಜೋಳವನ್ನು ಹಾಕಲು ಸಾಕೆಂದು ಅಲ್ಲಿಂದ ನದಿಗೆ ಬಂದು ಸ್ನಾನ ಶಿವಾರ್ಚನೆಯನ್ನು ಮಾಡಿ ಆ ಜೋಳಿಗೆಯನ್ನು ಕಲ್ಲು ಬಂಡೆಯ ಮೇಲೆ ಅರಿದು ಶಿವನಾನತಿಯಂತೆ ಬಂದದ್ದನ್ನೇ ಮೃಷ್ಟಾನ್ನವೆಂದು ಭಾವಿಸಿ ಲಿಂಗಾರ್ಪಿತವಂಗೈದು ಬಳಿಕ ಅಲ್ಲಿಂದ ಹೊರಟು ಎಲ್ಲೆಲ್ಲಿ ಶಿವಯೋಗಿಗಳು, ವೇದಾಂತಿಗಳು, ಆಗಮ ಸಿದ್ಧಾಂತಿಗಳು, ಸದಾಚಾರ ಸಂಪನ್ನರಾದ ಕ್ರಿಯಾಸಿದ್ಧರು ಇರುವರೋ ಅಲ್ಲಲ್ಲಿಗೆ ಹೋಗಿ ಶಿವಾನುಭವ ಸುಖಗೋಷ್ಠಿಗಳಲ್ಲಿಯೇ ಆ ದಿನವನ್ನು ಕಳೆಯುತ್ತಾ ಅಲ್ಲಿ ಪುಣ್ಯಕ್ಷೇತ್ರಗಳು, ತೀರ್ಥಗಳು, ತಪೋವನಗಳು, ಪುರಾತನ ಶಿವಾಲಯಗಳು, ಶಿಲಾಲಿಪಿಗಳು ಇರುವವು ಅಲ್ಲಿಗೆ ಹೋಗಿ ಅಲ್ಲಿಯ ವಿಶೇಷ ಸಂಗತಿಗಳನ್ನು ತಿಳಿಯುತ್ತಾ ಸೊನ್ನಲಾಪುರ, ಕಾಲಕಾಲೇಶ್ವರ, ಗೋಕರ್ಣ, ಉಳುವಿ, ಬನವಾಸಿ, ಹರಿಹರ, ಚಿನ್ಮೂಲಾದ್ರಿ, ಬೃಹನ್ಮಠ ಗರಿಪುರಿ, ಶಂಭುಲಿಂಗನ ಬೆಟ್ಟ, ತಲಕಾಡು, ಶ್ರೀಶೈಲ, ಹಂಪಿ, ಸಂಗಮ ಮುಂತಾದ ವೀರಶೈವರಿರುವ ತನ್ನ ಆಚಾರಕ್ಕೆ ಕೊರತೆ ತೋರದ ಮಧ್ಯದೇಶದ ಕ್ಷೇತ್ರ ತೀರ್ಥಗಳನ್ನು ಸಂಚರಿಸಿ ಹಳ್ಳಿಗಳಲ್ಲಿ ಒಂದೇ ರಾತ್ರಿಯನ್ನು, ಪಟ್ಟಣಗಳಲ್ಲಿ 5 ರಾತ್ರಿಗಳನ್ನು ಕಳೆಯುತ್ತಾ ತೀರ್ಥಕ್ಷೇತ್ರಗಳಿಗೆ ಪಾದಸ್ಪರ್ಶದಿಂದ ಮೊದಲಿಗಿಂತಲೂ ಮಿಗಿಲಾದ ಪರಿಶುದ್ಧತೆಯನ್ನು ಉಂಟು ಮಾಡುತ್ತಾ ಕ್ಷೇತ್ರ ಲಿಂಗಗಳಲ್ಲಿ ಶಿವಚಿತ್ಕಳೆಯನ್ನು ನೆಲೆಗೊಳಿಸುತ್ತಾ 20 ವರ್ಷಗಳವರೆಗೆ ಬಹುದೇಶಗಳನ್ನು ಸಂಚರಿಸುತ್ತಾ ಅಂಥೇಳಿ ಈ ಒಂದು ಮೂರನೆಯ ಅಧ್ಯಾಯದಲ್ಲಿ ವಿಶೇಷವಾಗಿ ಹೇಳ್ತಾರೆ. ಗುರುಗಳಿಂದ ಅಪ್ಪಣೆಯನ್ನು ಪಡೆದು ಮುರುಗೇಂದ್ರ ಶಿವಯೋಗಿಗಳು ಸಂಚಾರಕ್ಕೆ ಹೊರಟ ನಿಲ್ತಾರ. ಸಂಚಾರ ಮಾಡ್ಕೋತ ಮಾಡ್ಕೋತ ಹಿಪ್ಪರ್ಗಿ ಅನ್ನುವಂಥ ಒಂದು ಗ್ರಾಮಕ್ಕೆ ಬರ್ತಾರೆ. ಹಿಪ್ಪರ್ಗಿ ಒಳಗೆ ಭವತಿ ಭಿಕ್ಷಾಂದೇಹಿ ಅಂಥೇಳಿ ಒಂದು ಮನೆ ಬಾಗಿಲದೊಳಗೆ ಬಂದು ಭಿಕ್ಷೆಯನ್ನು ಬೇಡ್ತಾರೆ. ಒಬ್ಬ ಹೆಣ್ಮಗಳು ಬಂದು ಏನು ಮಾಡ್ತಾಳಂದ್ರೆ ಒಂದು ಬಗಸಿ ಜೋಳವನ್ನು ಅವರ ಜೋಳಿಗೆ ಒಳಗೆ ಹಾಕ್ತಾಳೆ. ಶಿವಯೋಗಿಗಳಂದರು ಶಿವ ಕೊಟ್ಟಿದ್ದ ಮೃಷ್ಟಾನ್ನ ಅಂದ್ರೆ ಅವರು ಸ್ನಾನ ಮಾಡ್ಬೇಕಂಥೇಳಿ ನದಿಗೆ ಹೋದರು. ಶಿವಾರ್ಚನೆಯನ್ನು ಮಾಡಿಕೊಂಡು ತಮ್ಮ ಲಿಂಗ ಪೂಜಾ ಅನುಷ್ಠಾನಾದಿಗಳನ್ನು ಮಾಡಿ ಏನ ಜೋಳಿಗೆ ಒಳಗೆ ಒಂದು ಬೊಗಸಿ ಜೋಳ ಬಂದಿತ್ತು, ಆ ಜೋಳವನ್ನು ಕಲ್ಲಿನ ಮೇಲೆ ಅರ್ದು ಅದನ್ನು ಹಿಟ್ಟು ಮಾಡಿ ಅದನ್ನು ತಿಂದ ಮ್ಯಾಲೆ ನೀರು ಕುಡಿದ್ರಂತ ನೋಡ್ರಿ. ಹೆಂಗಿರ್ತಾರಪ್ಪ ಮಹಾತ್ಮರಂತಂದ್ರೆ, ನಮಗೆ ಮೃಷ್ಟಾನ್ನ ಬೇಕು, ನನಗಿದ ಬೇಕು, ಅದ ಬೇಕು ಅನ್ನುವಂಥ ಭಾವ ಇಲ್ಲ. ಏನು ಭಿಕ್ಷೆ ಸಿಕ್ಕಿತೋ ಅದರೊಳಗನ ಅನ್ನಪೂರ್ಣೇಶ್ವರಿಯನ್ನು ಕಂಡು ಅದನ್ನು ಸ್ವೀಕಾರ ಮಾಡಿ ತೃಪ್ತಿ ಪಡುವಂಥ ಭಾವ ಐತ್ಲ, ಇದು ಭಾಳ ವಿಶೇಷ ಐತೆ ನೋಡ್ರಿ. ಇಂತಹ ವಿಶೇಷತೆಯನ್ನು ಎಲ್ಲ ಮಹಾತ್ಮರಲ್ಲಿಯೂ ನಾವು ಕಾಣಬಹುದು. ಎಷ್ಟು ಜನ ಮಹಾತ್ಮರಾಗಿ ಹೋಗಿದ್ದಾರೆ, ಆ ಮಹಾತ್ಮರ ಜೀವನ ಚರಿತ್ರವನ್ನು ತೆಗೆದು ನೋಡಿದಾಗ ಅವರು ಎಂದೂ ಊಟ ಮಾಡುವಾಗಲಿ ಬರುವಂಥ ಸುಖ ದುಃಖಾದಿಗಳಲ್ಲಾಗಲಿ ಯಾವ ಭೇದವನ್ನು ಮಾಡಲಿಲ್ಲ. ಏನು ಬಂತೋ ಅದನ್ನು ಭಕ್ತಿಯಿಂದ ಪ್ರೀತಿಯಿಂದ ಸ್ವೀಕಾರ ಮಾಡಿದರು ನೋಡ್ರಿ. ಹಿಂಗೆ ಅನೇಕ ಪುಣ್ಯ ಕ್ಷೇತ್ರಗಳನ್ನು ಎಷ್ಟು ವರ್ಷ ಅಂತಂದ್ರೆ 20 ವರ್ಷ ಸಂಚಾರ ಮಾಡಿದ್ರಂತ ನೋಡ್ರಿ. 20 ವರ್ಷ ಇದೇ ರೀತಿಯಾದಂತಹ ವಿಶೇಷವಾದ ಸಂಚಾರವನ್ನು ಮಾಡಿ ಶಿವಯೋಗಿಗಳು ಒಂದು ದಿವಸ ವಿಚಾರ ಮಾಡಿದರು, ಇನ್ನು ಸ್ವಲ್ಪ ಸಂಚಾರವನ್ನು ನಿಲ್ಲಿಸಬೇಕು, ಒಂದು ಅರಣ್ಯದೊಳಗೆ ಹೋಗಿ ಗುಹೆಯೊಳಗೆ ಸ್ವಲ್ಪ ದಿವಸ ಏಕಾಂತವನ್ನು ಅನುಭವಿಸಬೇಕು ಅಂತ ವಿಚಾರ ಮಾಡಿದ್ರಂತ ನೋಡ್ರಿ. ಯತೀಹಿ ಸಂಗಾತ್ ಪ್ರಣಶ್ಯತಿ ಅಂತ ಒಂದು ಶ್ಲೋಕ. ಇದರ ಅರ್ಥ ಏನಂದ್ರೆ ಯತಿಯು ಸಂಘದಿಂದ ಕೆಡುವನು ಅಂತ. ಒಬ್ಬ ಯತಿ ಇರ್ತಾನಲ್ಲ, ಅವ ಏಕಾಂತವನ್ನು ಬಿಟ್ಟ ಸಂಘವನ್ನು ಮಾಡಿದಪ್ಪ ಅಂದ್ರೆ ಅದರಿಂದ ಕೆಡ್ತಾನಂತ ಅದರ ಅರ್ಥ. ಯತಿ ಸಂಗಾತ್ ಪ್ರಣಶ್ಯತಿ. ಅದನ್ನು ತಮ್ಮ ಮನಸ್ಸಿನೊಳಗೆ ದೃಢ ಮಾಡಿಕೊಂಡು ಗುಹೇಶ್ವರ ಗುಡ್ಡ ಅಂತ ಹೇಳ್ಕಾರ ಒಂದು ಗುಡ್ಡ, ಅಲ್ಲಿ ಒಂದು ಗವಿ, ಆ ಗವಿ ಒಳಗೆ ಹೋಗಿ ಧ್ಯಾನಸ್ಥರಾಗಿ ಕುಂತುಬಿಟ್ರು. ಅಲ್ಲಿ ಕೆಲವು ಜನ ದನ ಕಾಯೋ ಹುಡುಗರು ಬರ್ತಿದ್ರು.
ಆ ಗುಹೆಯೊಳಗೆ ಕುಳಿತಂತಹ ಒಬ್ಬ ಸನ್ಯಾಸಿಯನ್ನು ಮುರುಗೇಂದ್ರ ಶಿವಯೋಗಿಗಳನ್ನು ನೋಡಿ ಆಶ್ಚರ್ಯಚಕಿತರಾದರು. ಮಾರನೇ ದಿನ ಮತ್ತೆ ಬಂದರು, ಮತ್ತೂ ಹಂಗೆ ಇದ್ದರು. ಆವಾಗ ತಮ್ಮ ಊರಿಗೆ ಹೋಗಿ ಅಲ್ಲಿದ್ದಂಥ ಎಲ್ಲರಿಗೂ ಸಹಿತ ಯಾರೋ ಒಬ್ಬರು ಬಂದಾರ, ಗುಹೆ ಒಳಗೆ ಕುಂತಾರ, ಹೊರಗೆ ಬಂದಿಲ್ಲ ಅಂತ ಹೇಳಿದ ಕೂಡಲೇ ಊರಾಗಿನ ಜನ ಕೂಡಿ ಆ ಶಿವಯೋಗಿಗಳು ಅನುಷ್ಠಾನಕ್ಕೆ ಕುಳಿತಂಥ ಆ ಗವಿಗೆ ಬಂದು ನೋಡ್ತಾರ. ಒಂದು ಘಟ ಸರ್ಪ, ದೊಡ್ಡ ನಾಗರ ಹಾವು ಹೆಡೆ ಎತ್ತಿ ಶಿವಯೋಗಿಗಳ ತಲೆ ಮ್ಯಾಲೆ ಹೆಡೆ ಎತ್ತಿ ಸುಳ್ಳಿ ಸುತ್ತಕೊಂಡು ಕುಂತು ಬಿಟ್ಟೈತಿ. ಅದನ್ನು ನೋಡಿದಂಥ ಊರಾಗಿನ ಜನ ಎಲ್ಲ ಆಶ್ಚರ್ಯಚಕಿತರಾದರು. ಇವ್ರದ್ದು ಭಾಳ ಗದ್ದಲಾಗಕತ್ತ ಕೂಡಲೇ ಆ ಸರ್ಪ ಏನು ಮಾಡಿತಪ್ಪ ಅಂದ್ರೆ ಅಲ್ಲಿ ಬಂದಂಥ ಜನರನ್ನು ಬೆನ್ನು ಹತ್ತದ. ಆವಾಗೆಲ್ಲರೂ ನಾ ಮುಂದೆ ನೀ ಮುಂದೆ ಅಂತೇಳಿ ಓಡಿ ಹೊಂಟರು. ಆ ಸಪ್ಪಳಕ್ಕೆ ಮುರುಗೇಂದ್ರ ಶಿವಯೋಗಿಗಳು ಅಂತರ್ಮುಖಿಗಳಾಗಿ ಏನು ಕುಂತಿದ್ರು, ಬಾಹ್ಯ ಪ್ರಪಂಚಕ್ಕೆ ಹೊರಗೆ ಬಂದರು. ಜನ ಓಡಾಡೋದನ್ನು ನೋಡಿ ಈ ಸರ್ಪಕ್ಕೆ ಹೆದರಿ ಹೊಂಟಾರಂತ ತಿಳಿದ ಆ ಸರ್ಪವನ್ನು ಕೈಯೊಳಗೆ ಹಿಡಿದು, ಜನರಿಗೆ ತೊಂದರೆ ಆಗ್ತತಪ್ಪ, ನೀ ಇಲ್ಲಿ ಇರಬೇಡ ಹೋಗಂಥೇಳಿ ಕಳಿಸಿದಾಗ ಆ ಸರ್ಪ ಎಲ್ಲಿ ಹೋತು ಹೋಗ್ಬಿಡ್ತು. ಹೆದರಬೇಡ್ರಿ ಬರ್ರಿ ಅಂತ ಹೇಳಿಕ್ಯಾರ ಆ ಊರಾಗಿನ ಜನರನ್ನೆಲ್ಲ ಕರೆದ್ರು ಮುರುಗೇಂದ್ರ ಶಿವಯೋಗಿಗಳು. ಆವಾಗ ಅತ್ತ ಇತ್ತ ನೋಡ್ಕೊಂತ ಹೆದರಿಕೋತನ ಎಲ್ಲ ಜನ ಬಂದರು. ಶಿವಯೋಗಿಗಳ ಮಹಿಮೆಯನ್ನು ತಿಳ್ಕೊಂಡ್ರು. ಇವರು ಮಹಾತ್ಮರದಾರು, ದೇವರದಾರು, ಇವರನ್ನು ನಮ್ಮ ಊರಿಗೆ ಕರ್ಕೊಂಡು ಹೋಗ್ಬೇಕಂಥೇಳಿ ವಿಚಾರ ಮಾಡಿಯಪ್ಪ, ನಮ್ಮ ಊರಿಗೆ ನೀವು ಬರ್ಬೇಕಂತ ಹೇಳಿಕಾರ ಜನ ಕರೆಯಕತ್ತರು. ಆವಾಗ ಶಿವಯೋಗಿಗಳು ಒಂದು ಮಾತು ಹೇಳಿದ್ರಂತೇನಂದ್ರೆ, ನೋಡಪ್ಪ, ಸಂಘ ಬೇಡ ಅಂಥೇಳೇನ ನಾ ಇಲ್ಲಿ ತನಕ ಬಂದೇನಿ. ನಾನು ಯತೀಹಿ ಸಂಘಾತ್ ಪ್ರಣಶ್ಯತಿ ಎಂಬ ವಚನದಂತೆ ಯತಿಯು ಸಂಘದಿಂದ ಕೆಡವನು. ಸಂಸಾರಿಗಳ ಸಂದನೆಯಲ್ಲಿರುವುದು ಯತಿಗಳ ಉನ್ನತಿಗೆ ಭಂಗವನ್ನುಂಟು ಮಾಡುತ್ತದೆ. ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿರ್ಲೇಪತ್ವಂ ಎಂಬ ವಚನದಂತೆ ಯತಿಯು ನಿಸ್ಸಂಗಿಯಾಗಿದ್ದರೆ ಮೋಹವು ತೊಲಗುವುದು, ಅದರಿಂದ ಯಾವ ಲೌಕಿಕದ ಲೋಪವೂ ಉಂಟಾಗುವುದಿಲ್ಲ. ನಿರ್ಲೇಪತೆಯಿಂದ ಮುಕ್ತಿಯು ದೊರೆಯುವುದು. ಆದ ಕಾರಣ ನಿಮ್ಮ ಕುಟೀರ ಮುಂತಾದ ಸಹಾಯದ ಆಸೆಗೆ ಸಿಕ್ಕದೆ ನಿಮ್ಮ ಸುಖ ದುಃಖಗಳನ್ನು ಕೇಳುವುದಕ್ಕೂ ನಿಮ್ಮ ದಾಕ್ಷಿಣ್ಯಕ್ಕೂ ವಶರಾಗುವುದು. ಆಸೆಗೆ ಯಾರು ದಾಸರಾಗುವರೋ ಅವರು ಆಸೆಯನ್ನು ಪೂರೈಸಿಕೊಳ್ಳಲಿಕ್ಕೆ ಜನಗಳಿಗೆ ದಾಸರಾಗಬೇಕಾಗುವುದು. ಆಸೆಯನ್ನು ಬಿಟ್ಟ ವಿರಕ್ತನಿಗೆ ಲೋಕವೇ ದಾಸವಾಗುವುದನ್ನು ನಾವು ಕಂಡಿದ್ದೇವೆ ಅಂತ ಹೇಳಿದರು. ಯಾವಾಗ ಅಲ್ಲಿ ಜನ ನೀವು ಬರಬೇಕ್ರಪ್ಪ ಅಂತ ಹೇಳ್ತಾರೆ, ಆವಾಗ ಅವರು ಹೇಳ್ತಾರೆ, ನೋಡಪ್ಪ, ನಿಮಗೊಂದು ಕುಟೀರ ಕಟ್ಟಿಸ್ಕೊಡ್ತೀವಿ, ನೀವು ಅಲ್ಲಿ ಬಂದು ಉಳಿಬೇಕು ನಮ್ಮ ಊರಾಗ ಅಂತ ಹೇಳಿದಾಗ, ಅದರಿಂದ ಏನಾಕತ್ತಪ್ಪ ಅಂದ್ರೆ ನೀವೆಲ್ಲ ನಿಮ್ಮ ನಿಮ್ಮದು ಸಂಕಟ ಹೇಳಕ್ಕೆ ಚಾಲು ಮಾಡ್ತೀರಿ. ಆವಾಗ ನಿಮ್ಮ ಮ್ಯಾಲೆ ನನಗೆ ದಾಕ್ಷಿಣ್ಯ ಹುಟ್ಟಿಕ್ಯಾರ ನಿಮ್ಮ ಸಂಕಟಗಳನ್ನು ಪರಿಹಾರ ಮಾಡಬೇಕು ಅನ್ನೋ ಭಾವ ಬರ್ತೈತೆ. ಅದರಿಂದ ಮತ್ತೆ ಒಂದು ಸಂಘ ದೊರೆತು ನಿಸ್ಸಂಗಿ ಆಗಬೇಕನ್ನುವಂಥ ಭಾವ ಹೊರಟು ಹೊಕ್ಕತ್ತಿಪ್ಪ. ಅದಕ್ಕೆ ನಿಮ್ಮ ಸಹವಾಸ ಬೇಡ, ನಾ ಇಲ್ಲೇ ಇರ್ತೀನಿ ಅಂತ ಹೇಳಿದರು. ಆಸೆ ಎಂಬುವುದು ಆಶ್ಚರ್ಯದ ಸಂಕೋಲೆಯು, ಅದರಿಂದ ಕಟ್ಟಲ್ಪಟ್ಟವನು ಎಲ್ಲೆಲ್ಲಿಯೂ ಓಡುವನು. ಆದ್ದರಿಂದ ಬಿಡಲ್ಪಟ್ಟವನು ಹೇಳುವಂತೆ ಇದ್ದಲ್ಲಿಯೇ ನಿಶ್ಚಿಂತರಾಗಿರುವನು. ಆಸೆಯೆಂಬುವ ಹೊಳೆಯು ಮನೋರಥಗಳೆಂಬ ಜಲದಿಂದಲೂ, ಬಯಕೆಗಳೆಂಬ ತೆರೆಗಳಿಂದಲೂ, ಅನುರಾಗವೆಂಬ ಮೊಸಳೆಗಳಿಂದಲೂ, ಊಹೆಗಳೆಂಬ ನೀರ ಹಕ್ಕಿಗಳಿಂದಲೂ, ಧೈರ್ಯವೆಂಬ ದಡದ ಮರಗಳಿಂದಲೂ, ಮೋಹಗಳೆಂಬ ಸುಳಿಗಳಿಂದಲೂ, ಚಿಂತೆಗಳೆಂಬ ದಡಗಳಿಂದಲೂ ದಾಟಲಶಕ್ಯವಾದುದು. ಅದನ್ನು ದಾಟಿ ಪಾರವನ್ನು ಸೇರುವವನೇ ಮಹಾಶಿವಯೋಗಿಯು ಪರಮಾನಂದಮಯನೂ ಆಗುವನು. ಆಸೆಗೆ ಸ್ವಲ್ಪ ಸ್ಥಳವನ್ನು ಕೊಟ್ಟರೆ ಅದು ವಟಬೀಜದಂತೆ ಘನವೆನಿಸಿತು ಬೆಳೆದು ಸ್ವಸ್ಥಲವನ್ನು ಕೆಡಿಸುವುದು. ಆಸೆಯೇ ಪಾಶವು, ಆಸೆಯೇ ರಾಕ್ಷಸಿಯು, ಆಸೆಯೇ ವಿಷಯದ ಬಳ್ಳಿಯು, ಆಸೆಯೇ ಭವಕ್ಕೆ ಮೂಲವು. ಇದನ್ನು ಎಷ್ಟು ಹೇಳಿದರೂ ತೀರದು. ಆದುದರಿಂದ ನಿಮ್ಮ ಈ ಕುಟೀರದ ಮೊದಲಾದ ಆಸೆಗೆ ಸಿಕ್ಕಿ ನಾನು ಘಾಸಿಯಾಗಲಾರೆನು. ಲೋಕದವರ ಇಚ್ಛೆಗೊಳಗಾಗುವುದಿಲ್ಲ. ನೀವು ವ್ಯರ್ಥವಾಗಿ ಏತಕ್ಕೆ ನನ್ನನ್ನು ಕರೆಯುವಿರಿ ಅಂಥೇಳಿ ಇಲ್ಲಿ ಶಿವಯೋಗಿಗಳು ಆ ಭಕ್ತರಿಗೆಲ್ಲ ಹೇಳ್ತಾರೆ. ಆಸೆ ಅನ್ನೋದು ಭಾಳ ಕೆಟ್ಟೈತಿಪ್ಪ. ಈ ಆಸೆಯನ್ನು ಬೆನ್ನು ಹತ್ತಿದ್ರೆ ಅದು ನಮ್ಮನ್ನೆಂದೂ ನಾಶ ಮಾಡ್ತೈತೆ. ಅದಕ್ಕೆ ನೀವ್ಯಾರು ನನ್ನನ್ನು ಅಲ್ಲಿ ಕರ್ಕೊಂಡು ಹೋಗಬೇಡ್ರಿ ಅಂತ ಹೇಳಿದಾಗ ಎಲ್ಲ ಭಕ್ತರು ಸಹಿತ ಅವರ ಮಾತಿಗೆ ಮರು ಉತ್ತರವನ್ನು ಕೊಡಲಾರ್ದ ಅವರೆಲ್ಲರಿಗೂ ಸಹಿತ ಆನಂದ ಉಂಟಾಗ್ತೈತಿ. ಇಂತಹ ಮಹಾತ್ಮನನ್ನು, ಇಂತಹ ನಿರ್ಲಿಪ್ತವಾದಂತಹ ಭಗವಂತನ ನಾವು ಎಂದೂ ನೋಡಿಲ್ಲ ಅಂತ ಹೇಳ್ತಾರೆ. ಶಿವಯೋಗಿಗೆ ವಂದಿಸಿದರೆ ಪುಣ್ಯವು ಬರುವುದು, ನಿಂದಿಸಿದರೆ ಬಹು ಪಾಪವು ಸಂಭವಿಸುವುದು. ಆದುದರಿಂದ ಶಿವಯೋಗಿಯು ಫಲಾತ ಪತ್ರವು.
ಜಲಗಳನ್ನು ಸೋಂಕದಂತೆ ಕೆಸರಿನಲ್ಲಿ ಹರಿದಾಡುವ ಕುಂಬಾರ ಹುಳುವು ಕೆಸರನ್ನು ಹಚ್ಚಿಕೊಳ್ಳದಂತೆ ಗಾಳಿ ಆಕಾಶದಂತೆ ನಿರ್ಲಿಪ್ತನಾಗಿರುವನು ಎಂದು ಸಂಭಾಷಿಸುತ್ತಾ ಮರಳಿ ನಮಸ್ಕರಿಸಿ ಅಪ್ಪಣೆಯನ್ನು ಪಡೆದು ತಮ್ಮೂರಿಗೆ ಹೊರಟು ಹೋದರು ಅಂತ ಹೇಳ್ತಾರೆ. ಅಲ್ಲಿದ್ದಾಗ ಶಿವಯೋಗಿಗಳು ಕೇವಲ 3 ಬಿಲ್ವಪತ್ರೆಗಳನ್ನು ತಿಂದ, ದಿನಕ್ಕೆ 3 ಬಿಲ್ವಪತ್ರೆ ಅಷ್ಟೇ ತಿಂದ ತಮ್ಮ ಜೀವನವನ್ನು ಸಾಗಿಸ್ತಿದ್ರು ಎಂಬಲ್ಲಿಗೆ ಮೂರನೆಯ ಅಧ್ಯಾಯಕ್ಕೆ ಮಂಗಲಂ. ಓಂ ಶಾಂತಿ ಶಾಂತಿ ಶಾಂತಿ.